ಇವತ್ತಿನ
ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಕೂಡ ಪದಕಗಳನ್ನ ಪಡೆದಂತ ಕುಸ್ತಿಪಟು, karnataka ಕುಸ್ತಿ ಹಬ್ಬದ karnataka ಕೇಸರಿ ಪ್ರಶಸ್ತಿಯನ್ನ ಪಡೆದಂತವರು. ಇವರು ಕೂಡ ಒಂದು ನೂರು ಕೆಜಿ ದೇಹ ತೂಕವನ್ನು ಹೊಂದಿರುತ್ತಾರೆ. ಅವರ ಎದುರಲ್ಲಿ ಓಂಕಾರ ಬಾತ್ಮರೆ ತಾಲೀಮ್ ಕೊಲ್ಹಾಪುರ್, ಇವರು ಕೂಡ ಬಹಳ ರಾಷ್ಟ್ರ ಮಟ್ಟದ ಕುಸ್ತಿಪಟು, ಬಹಳ ಒಳ್ಳೆ ಕುಸ್ತಿಪಟು.
ಅಜಿತ್ ಪಾಟೀಲ್ ಪೈಲ್ವಾನ್, ಅಜಿತ್ ಪಾಟೀಲ್ ಅಯ್ಯ ಪೈಲ್ವಾನ್
ಇವರು ಕೂಡ ಒಂದು ನೂರು ಕೆಜಿ ದೇಹ ತೂಕವನ್ನ ಹೊಂದಿರುತ್ತಾರೆ. ಬಹಳ ಒಳ್ಳೆ ಕುಸ್ತಿ ಇದು. ಈ ಒಂದು ಕುಸ್ತಿಗೆ ತೀರ್ಪುಗಾರರಾಗಿ ಮಲ್ಲಪ್ಪ ಪೂಜಾರಿ ಅವರು ಹಾಗೂ ನಮ್ಮ ಮಹಾದೇವ್ ದೈವ ಅವರು ಕಾರ್ಯವನ್ನ ನಿರ್ವಹಿಸಬೇಕಾಗಿ ವಿನಂತಿ.
ಚಪ್ಪಾಳೆ ಬರ್ಲಿಲ್ಲ ಯಾಕೋ ನಿಮ್ದು. ಹೆಂಗ ನೋಡ್ರಿ, ಕೊನೆಗೆ ಬಂದಂಗ ಬಂದಂಗ ಎನರ್ಜಿ ಇದ್ದದ್ದೆಲ್ಲ ಇಲ್ಲೇ ಯೂಸ್ ಮಾಡಿದ್ರು, ಮನೆಗೂ ಯೂಸ್ ಮಾಡ್ಬೇಕಂತೇನ. ಮನ್ಯಾಗ ಚಪ್ಪಾಳೆ ಹೊಡೆದ್ರೆ ಉಪಯೋಗ ಇಲ್ಲ, ಇಲ್ಲೇ ಚಪ್ಪಾಳೆ ಹೊಡಿದ್ ಏನ್ ಹೊಡಿಬೇಕತ್ತೀರಿ, ಏನ್ ಮಾಡ್ಬೇಕತ್ತೀರಿ? ಈ ಕಡೆಗೆ ಏನೋ ಒಂದು ಕೊಳ್ಳಾಗ ದಾರ ಕಟ್ಟಿ ಆ ಕರಿ ಚಡ್ಡಿ ಹಾಕಿ ಎರಡು ಕಾಲಿಗೆ ನಿಕ್ಕೆಪ್ಪಾಕಿರ್ತಕ್ಕಂಥ ಪೈಲ್ವಾನ್ ರೇಣ ಆಹಾ ದೋಬಿ ಮಾಡಕ್ ಹೋದ್ರು, ಅದಾಗಲಿಲ್ಲ. ಮೋಸ್ಟ್ಲಿ ಸೇರ್ಕೊಂಡ್ರು ಪೈಲ್ವಾನ್ರು. ಒಂದ ನೂರು ಕೆಜಿ ದೇಹ ತೂಕ ಐತ್ರಿ ಅವ್ರದ್ದು. ಸಂಗಮೇಶ್ ಕೋಹಳ್ಳಿ ಅಂತೇಳಿ ನಮ್ಮ ಅಥಣಿ ತಾಲೂಕದ ಕೋಹಳ್ಳಿಯ ಪೈಲ್ವಾನ್ರು ಸಾಕಷ್ಟು ಗುರುಗಳ ಕಡೆಗೆ ತರಬೇತಿಯನ್ನು ಪಡ್ಕೊಂಡು ಇವತ್ತೇನಪ್ಪ ಅಂದ್ರ ಚಿಂಚಲಿಯಲ್ಲಿ ತಮ್ಮ ತರಬೇತಿಯನ್ನು ಪಡೆಯಕತ್ಯಾರ. ಧಾರವಾಡದಲ್ಲಿ ನಡೆದಿರ್ತಕ್ಕಂತಹ ಕುಸ್ತಿ ನೋಡ್ರಿ, ಏನೇ ಡಾವ್ರಿ ಇದು, ಬರ್ಲಿ ಬರ್ಲಿ. ಇಬ್ಬರು ಅಷ್ಟೇ ಡೇಂಜರ್ ಝೋನ್ ಅಲ್ಲಿ ಇದ್ರು, ಯಾರು ಗೆಲ್ತಾರ ಅಂತ ಹೇಳೋಕೆ ಸಾಧ್ಯ ಇರ್ಲಿಲ್ಲ. ಅಪ್ಪಿ ಕ್ಯಾಮ್ರಾಮನ್ ಅಡ್ಡಾಡ್ಬೇಕು ನೀ. ಹಾ ಅಡ್ಡಾಡ. ಹಾ ಹಾ ಹೌದು. ಆ ಗೆದ್ದ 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 ನಮ್ಮ ಸಂಗಮೇಶ್ ಪೈಲ್ವಾನ್ರು ಈ ಒಂದು ಕುಸ್ತಿಯಲ್ಲಿ ಗೆದ್ರು. ಅವ್ರ ಹೆಸರ ಸಮಯ ಹೇಳ ಹೇಳಕ್ಕೂ ಹೋಗಿಲ್ಲ. ಎಂತ ಕುಸ್ತಿ ಮಾಡಿದ್ರು ನಮ್ಮ.